ಸ್ನೇಹಿತರೆ ನಮಸ್ಕಾರ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಲಿಂಗದಹಳ್ಳಿ ಹೋಬಳಿ ಕೆ ಆರ್ ಎಸ್ ಪಕ್ಷದ ಪ್ರತಾಪ್ ಮಾತಾಡ್ತಾ ಇದ್ದೀನಿ ನಾನು. ನೋಡಿರಿ, ಈ ಥರ ಇದೆ ಲಿಂಗದಹಳ್ಳಿ ಮಶಾಣದ ಪರಿಸ್ಥಿತಿ, ಈ ಥರ ಇದೆ ನೋಡಿ. ಇದು ಇದು ಮಶಾಣ ಅಂತ ಸಾಮಾನ್ಯಕ್ಕೆ ಯಾರೂ ಗುರ್ತಿಸೋಕ್ಕಾಗಲ್ಲ, ಯಾಕೆಂದರೆ ಅಲ್ಲಿ ಜಾಗ ಇದ್ರೆ ತಾನೇ ಏನಾರು ಸುಡೋಕ್ಕೆ ಉಣಕ್ಕೆ ಮಶಾಣ ಅಂತ ಇದು ಮಾಡೋದು. ಈ ಥರ ಕಸ ಹಾಕಿದ್ದಾರೆ, ಈ ಥರ ಇದೆ ಪರಿಸ್ಥಿತಿ. ಈಗ ಮೊನ್ನೆ ಏನಾಗಿದೆ, ಇಲ್ಲೊಬ್ಬರು ಹುಡುಗ ತೀರೋ ಇದ್ದಾನೆ, ಅವತ್ತು ಹೆಣ ಉಣಕ್ಕೆ ಬಂದಿದ್ದಾರೆ, ಜಾಗ ಇಲ್ದಲೆ ಗುಂಡಿನ ತೆಗ್ದಿದ್ದಾರೆ. ಜಾಗ ಇಲ್ದಲೆ ಗುಂಡಿ ತೆಗ್ದಾಗ ಏನಾಗಿದೆ, ಗುಂಡಿ ತೆಗ್ದಾಗ ಏನಾಗಿದೆ ಅಂದರೆ ಅವು ಮೂಳೆಗಳೆಲ್ಲ ಹೊರಗೆ ಬಂದಿದ್ದಾವೆ ಇನ್ನೊಬ್ರದ್ದು.
ಯಾರು ಯಾರು ತಂದು ಹಾಕೋದು? ಯಾರು ಯಾರು ಬೈತಾರೆ, ಯಾರು ಬೈತಾರೆ ಇಲ್ಲಿ?
ಅವಾಗ ನಮಗೆ
ಅಣ್ಣ ಮಾತಾಡೋಣ, ಈ ಮಶಾಣದ್ದು ಸಮಸ್ಯೆ ಹೇಳೋಣ. ಇದು ನೋಡ್ರಿ ಅಣ್ಣ, ಬರ್ರಿ ಕಡೆ ಬರ್ರಿ, ಮಶಾಣದ ಹೇಳ್ರಿ, ಸಮಸ್ಯೆ ಹೇಳ್ರಿ, ನೀವು ನಿಂತ್ಕೊಳ್ಳಿ.
ಅಂದ್ರೆ ಇಲ್ಲಿ ಇಲ್ಲೆಲ್ಲ ಯಾರು ತಗೊಂಡ್ ಹಾಕ್ತಾರೆ ಇದನ್ನೆಲ್ಲ? ಯಾರು ತಗೊಂಡ್ ಹಾಕೋದು?
ಇಲ್ಲೇ ರೈತರು ಸಹ ಅಡಿಕೆ ಅಡಿಕೆ ತೋಡ್ತಾರೆ, ತಂದು ಹಾಕಿರಿ ಯಾರು ನಮ್ದು ಇಷ್ಟ ಅಂತಾರೆ.
ಅಡಿಕೆ ತೋಟದವ್ರು.
ಕಲ್ಕಂ ಕಲ್ಕಂಬ ಹಾಕಿದ ಅಷ್ಟುವೆ ಅಷ್ಟು ಕಲ್ಕಂಬ ಹಾಕಿದ್ದೆ ಮಂಡಲಿಲ್ಲ,
ಯಾರು ಯಾರು ಈ ವಿಚಾರವಾಗಿ ಹೇಳಿದ್ರೆ ಪಿ ಡಿ ಒಗೆ ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮತ್ತು ಮೆಂಬರ್ಗಳಿಗೆ ಎಲ್ಲರಿಗೂ ಹೇಳಿ ಹೇಳಿ ಸಾಕಾಯಿತು. ಮೊನ್ನೆ ನನ್ನ ಜೀವದ ಗೆಳೆಯ ಒಬ್ಬ ತೀರೋದ, ಅಲ್ಲಿ ಅವ್ರನ್ನ ಸಮಾಧಿ ಮಾಡಿದ್ದಾರೆ.
ಯಾರು ಮಾಡಲಿಲ್ಲ ಸರ್.
ಅಲ್ಲಿ ಊಣಕ್ಕೆ ಸಹ ಜಾಗ ಇಲ್ಲ ಅವರಿಗೆ. ಅಲ್ಲಿ ಅವರು ಅವ್ರ ಸಮಾಧಿ ತೆಗಿಬೇಕಾರೆ ಮೂಳೆ ಅವು ಇವು ಎಲ್ಲ ಸಿಗ್ತಾ ಇದೆ.
ಎಲ್ಲ ಸಿಗ್ತದೆ, ಎಲ್ಲ ಸಿಗ್ತದೆ
ಇಲ್ಲಿ ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತೇಳಿ ಗೆಳೆಯ ಅಂದ್ರೆ ಇದು ಇಲ್ಲೆಲ್ಲ ಉಣ್ಬೋದಾ, ಇಲ್ಲೆಲ್ಲ ಸುಡ್ಬೋದಾ ನೋಡ್ರಿ.
ಎಲ್ಲ ನೋಡಿ.
ನೋಡಿ ಸ್ನೇಹಿತರೆ, ಹೆಂಗೆ ಹೆಂಗೆ ಕಾಡಾಗಿದೆ ಇದು. ದಯವಿಟ್ಟು ನಾವೇನು ಹೇಳೋದು ಅಂದರೆ ಇದಕ್ಕೆ ಸುತ್ತಲೂ ಕಾಂಪೌಂಡ್ ಹಾಕಬೇಕು.
ಇದ್ದಂಥವ್ರು ಅವ್ರವ್ರ ಜಮೀನಲ್ಲಿ ಹಾಕಂತಾರೆ, ಏನು ಇಲ್ದಂಥವ್ರು ಎಲ್ಲಿಗೆ ಹೋಗ್ಬೇಕು?
ಯಾಕೆ ಇಲ್ಲ ಇಲ್ಲೇ ನಾವು ಹೋಗ್ಬೇಕು, ನಾವು ಇಲ್ಲಿಗೆ ಬರ್ಬೇಕು.
ಆ ಪಿ ಡಿ ಅವರಿಗೆ ಹೇಳಿದ್ರೆ ಇಲ್ಲ ಅದು ನೀವು ಅರ್ಜಿ ಕೊಡಿ, ಅದನ್ನ ನಾವು ಸರ್ವೆ ಮಾಡಬೇಕು, ಅದನ್ನ ಸ್ಕೆಚ್ ತೆಗಿಬೇಕು. ಸರಿ ಸ್ವಾಮಿ, ಸ್ಕೆಚ್ ತೆಗಿತೀರಾ ಯಾವಾಗ? ಸತ್ತಿರೋನಿಗೆ ಒಂದು ಇಲ್ಲಿ ಉಣಕ್ಕೆ ಇಲ್ಲಿ ಜಾಗ ಇಲ್ಲ ಅಂದಾಗ ಅವ್ರೆಲ್ಲಿ ಉಣ್ಬೇಕು?
ಜಾಗ ಜಾಗನೇ ಇಲ್ಲ, ಜಾಗನೇ ಇಲ್ಲ.
ಅಲ್ಲಿ ಪಂಚಾಯತಿ ಮುಂದೆ ಉಣ್ಬೇಕಾ ಬಂದು? ಎಲ್ಲಿ ಉಣ್ಬೇಕು? ಆ ಇಷ್ಟು ಇಷ್ಟಕ್ಕೊಂದು ಜಾಗ ಇದೆ, ಎಷ್ಟೊಂದು
ಅದ ಅದನ್ನೇ ಕೇಳ್ಬೇಕು ನಾವು.
ಅಣ್ಣ ಮೊನ್ನೆ ಮೊನ್ನೆ ಅಣ್ಣ ಮೊನ್ನೆ ಸತ್ತೋದ್ರಲ್ಲ, ಅವ್ರ ಹೆಸ್ರೇನು ಹೇಳ್ರಿ?
ಜಾಗ ಇದೆ.
ಹಾಂ, ಸೊ ಇದು ಮಂಜುನಾಥ್ ಅಂತ,
ಮಂಜುನಾಥ್ ಅಂತ ಬಾಯ್
ಹಾಂ
ಆಮೇಲೆ
ಅಲ್ಲಿ ಹಾಕಿದ್ದಾರೆ, ಯಾವುದೋ ಮೂಲೆಯಲ್ಲಿ ಹಾಕಿದ್ದಾರೆ ಇಲ್ಲಿ.
ಮಂಜುನಾಥ್ ಅಂತ
ನೋಡ್ರಿ, ಇಲ್ಲಿ ಇವತ್ತು ಇವರು ಇವರು ಸ್ನೇ
ಈಗಲೂ ಅಷ್ಟೇ ಇದನ್ನ ಇದನ್ನ ಕ್ಲೀನ್ ಮಾಡ್ಕೊಟ್ಮೇಲೆ ಇದನ್ನ ಹಿಂಗೆ ಅಚ್ಚುಕಟ್ಟಾಗಿ ಇಟ್ಕೊಂಡ್ರೆ ಒಳ್ಳೇದು.
ಅಲ್ಲ, ಇವತ್ತು ಕ್ಲೀನ್ ಮಾಡ್ತಾ ಇರೋದು ಸಾರ್ವಜನಿಕವಾಗಿ ನೀವು ಮಾಡಿಸ್ತಾ ಇದ್ದೀರಾ,
ನಾವು ಸ್ವಂತವಾಗಿ ದುಡ್ಡು ಹಾಕಿ ಇದನ್ನ ನಾವು ಕ್ಲೀನ್ ಮಾಡಿಸ್ತಾ ಇರೋದು.
ಪಿ ಡಿ ಒಗೆ ಇದಕ್ಕೂ ಏನು ಸಂಬಂಧ ಇಲ್ಲ.
ಯಾವುದೇ ಆಗ್ಲಿ, ಯಾರೇ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ಲಿ, ಇಲ್ಲ ಯಾರ ಸದಸ್ಯ ಆಗ್ಲಿ, ಪಿ ಡಿ ಒ ಆಗ್ಲಿ, ಆರ್ ಐ ಆಗ್ಲಿ, ವಿ ಎ ಆಗ್ಲಿ, ಯಾರಿಗೂ ಇದಕ್ಕೆ ಸರ್ಕಾರದಿಂದ ಏನು ಸವಲತ್ತು ಕೊಟ್ಟಿಲ್ಲ, ಒಂದು ಸಹಾಯನೂ ಮಾಡಿಲ್ಲ.
ಯಾರು ಮಾಡಿಲ್ಲ.
ಇಷ್ಟ ಎಲ್ಲ ಮಾಡ್ಕೊಟ್ಮೇಲೆ ಇದು ಕಾಂಪೌಂಡ್ ಹಾಕಿ ಇದನ್ನ ಶುಚಿಯಾಗಿ ಇಟ್ಕೊಂಡಿಲ್ಲ ಅಂದ್ರೆ ಇದ್ರ ಕ್ರಮನೇ ಬೇರೆ ಆಗುತ್ತೆ. ಮತ್ತೆ ಡಿ ಸಿ ಗಂಟ ಹೋಗುತ್ತೆ ಇದು. ಇದನ್ನ ಗಮನಕ್ಕೆ ತಗೊಂಡು ಹೆಚ್ಚು ಹೆಚ್ಕೊಂಡ್ರೆ ಬಚಾವು, ಇಲ್ಲ ಅಂದ್ರೆ ಇದನ್ನ ಎಲ್ಲಿಗೆ ತಗೊಂಡೋಗ್ಬೇಕು ನಮಗೆ ಗೊತ್ತು, ಅದನ್ನ ನಾವು ಖಂಡಿತವಾಗಿ ಮಾಡೇ ಮಾಡ್ತೀವಿ.
ಗಮ ಗಮನ ತಾಡಿ ಸರ್.
ಈಗ ಹೆಂಗಾಗ್ತಿದೆ ಅಂತ ತೋರ್ಸಪ್ಪ ಅದು
ನೋಡ್ರಿ ಇಲ್ಲಿ ಒಂದುಗಳೇ, ಇಲ್ಲಿ ನೋಡಿ, ಇದು ಈ ಥರ ತ್ಯಾಜ್ಯ ಬರ್ತಾ ಇದೆ ಇಲ್ಲಿಗೆ. ಇದು ಓಡಾಡಕ್ ಬರ್ತಾ ಇಲ್ಲ, ಮನುಷ್ಯ ಓಡಾಡಕ್ಕಾಗಲ್ಲ. ಇಲ್ಲಿ ನೋಡಿ, ಹಿಂಗೆ ಕೆಸರು ಗೊಚ್ಚೆ ಎಲ್ಲ ಇದೆ, ಕಣ್ಣಿಗೆ ಕಾಣುತ್ತೆ ನೋಡ್ರಿ.
ಮನೆ ಮನೆದು
ಅದೇನು ಮತ್ತೆ ಮನೆ ಹಳೆ ಮನೆ ಕಸಗಳನ್ನೆಲ್ಲ ಇಲ್ಲಿಗೆ ಎಸಿತಾ ಇದಾರೆ, ಚೌಟ್ರಿದು ಇದೆಲ್ಲ ಬಂದು ಹಿಂಗೆ ಬೀಳ್ತಾ ಇದೆ.
ಅದನ್ನೆಲ್ಲ ತಂದು ಇಲ್ಲಿ ಹಾಕೋದು, ಚೌಟ್ರಿದು
ಈ ಥರ ಇರೋ ಅಂತ ಕಾಡಿದು ನೋಡ್ರಿ, ಹಿಂಗೆ ಫುಲ್ಲು ರಂಪ ಆಗಿದೆ.
ಇದು ಮಶಾನ ನೋಡಿ ತಂದು ಎಲ್ಲ ಹಾಕಿದ್ರೆ ಅವ್ನು ತೋಟ ಇರೋ ಬೇರೆ ತಗೊಂಡು ಹಾಕಿದಾರೆ.
ದಯವಿಟ್ಟು ಪಿ ಡಿ ಒಗಳು ಗಮನ ಹರಿಸ್ಬೇಕು, ಸುತ್ತಲೂ ಕಾಂಪೌಂಡ್ ಹಾಕ್ಬೇಕು, ಮತ್ತೆ ಚಿತಾಗಾರ ಮಾಡ್ಬೇಕು ಇಲ್ಲಿಗೊಂದು ಸುಡೋ ಅಂಥದ್ದನ್ನು.
ಪೂರ್ತಿ. ಅಬ್ಬೇ ಪೂರ್ತಿ ಲಾಚೆ ಹಾಕಿ ಕೇಳು, ಹೋಗ್ಲಿ ಪೂರ್ತಿ ಆ ಬೇಲಿ ಬೇಲಿ ದಾಟ್ ಹಂಗ ಹಾಕ ಕೇಳು ಪೂರ್ತಿ ಆ ಕಡೆ.